ಆದಿವಾಸಿ ಅರಣ್ಯವಾಸಿಗಳ ಅಭಿವೃದ್ಧಿ ನಿಗಮ ಸ್ಥಾಪನೆ ಕುರಿತಾಗಿ ಸದ್ಯದಲ್ಲೇ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು. ವನ್ಯಜೀವಿ ಮಂಡಳಿ ಸಭೆ ಕರೆದು ಅರಣ್ಯಾಧಿಕಾರಿಗಳಿಂದ ಅರಣ್ಯವಾಸಿಗಳಿಗೆ ಆಗುತ್ತಿರುವ ಸಮಸ್ಯೆಗಳ ಕುರಿತು ಚರ್ಚಿಸಿ ಪರಿಹಾರ ಕಂಡುಕೊಳ್ಳಲಾಗುವುದು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಭರವಸೆ ನೀಡಿದರು.
ಆಡಿ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಎಲ್ಲರಿಗೂ ಸಾಮಾಜಿಕ ನ್ಯಾಯ ಸಿಗ್ಬೇಕಲ್ಲ, ಆಡಿಲಿರ್ತಕ್ಕಂಥ ಜನರಿಗೂ ಸಿಗ್ಬೇಕು, ಆದಿವಾಸಿಗಳಿಗೂ ಸಿಗ್ಬೇಕು, ಅಲೆಮಾರಿ ಜನರಿಗೂ ಸಿಗ್ಬೇಕು, ಫಾರೆಸ್ಟ್ ನಲ್ಲಿರೋರಿಗೂ ಸಿಗ್ಬೇಕು. ಅದಕ್ಕೋಸ್ಕರ ನಾವು ಮಾಡ್ತಕ್ಕಂಥ, ಈಗ ನಾನು ಒಂದು ವರ್ಷದವರಿಗೆ ಪೌಷ್ಟಿಕ ಆಹಾರ ಕೊಡ್ತಕ್ಕಂಥ ಮಾಡ್ತಾ ಇದ್ದೀವಿ. ಆಶ್ರಮ ಶಾಲೆಗಳು ಮಾಡ್ತೀವಿ. ಯಾಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ, ಇವರು ಮಾಲ್ ನ್ಯೂಟ್ರಿಷನ್ ಇಂದ ನರಳಬಾರದು ಅನ್ನೋ ಕಾರಣಕ್ಕೋಸ್ಕರ ಮಾಡ್ತಾ ಇದ್ದೀವಿ. ನಾನು ಹೋದ್ಮೇಲೆ, ಇಲ್ಲಿಂದ ಹೋದ್ಮೇಲೆ ವನ್ಯಜೀವಿ ಮಂಡಳಿ ಅದನ್ನ ಸಭೆ ಕರೆದು ಕಾನೂನು ರೀತಿಯ ನಿಮಗೆ ಏನೇನು ಸಹಾಯ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅವೆಲ್ಲನೂ ಕೂಡ ಮಾಡ್ಲಿಕ್ಕೆ ನಾನು ಬದ್ಧನಾಗಿದ್ದೇನೆ. ಫಾರೆಸ್ಟ್ನವರು ಅಡ್ಡಿಪಡಿಸಿದ್ರೆ ಇನ್ನು ಮುಂದೆ ಅಡ್ಡಿಪಡಿಸದ ರೀತಿಯಲ್ಲಿ ಕಾನೂನು ಚೌಕಟ್ಟಿನಲ್ಲೇ ಅಡ್ಡಿಪಡಿಸದ ರೀತಿಯಲ್ಲಿ ನಿಮಗೆ ಮಾಡಿಕೊಡೋಣ. ಆಗ್ಬೋದಾ? ಆಗ್ಬೋದೇನಮ್ಮ? ಆಗ್ಬೋದೇನೆಯ? ಆಮೇಲೆ ಅರ್ಧಕ್ಕೆ ಸ್ಕೂಲ್ ಬಿಟ್ಬಿಡ್ಬೇಡಿ. ವಿದ್ಯಾವಂತರಾಗಿ ನೋಡಿ, ಈಗ ಅಯ್ಯಮ್ಮ PhD ಮಾಡಿದ್ದಾಳೆ. ನೀವೆಲ್ಲ ಓದ್ಬೇಕಾ ಬೇಡ? ನಾನು ಕೇಳಿದೆ, ಎಷ್ಟು ಓದಿದ್ದೆ ನೀವು? ನಾನು 4ನೇ ತರಗತಿ ಅಷ್ಟಕ್ಕೆ ಬಿಟ್ಬಿಟ್ಟೆ ಅಂತ. ವಿದ್ಯಾವಂತರಾಗಬೇಕು, ಗೊತ್ತಾಯ್ತಾ? ವಿದ್ಯೆ ಇಲ್ಲದೆ ಹೋದ್ರೆ ನಿಮಗೆ ಏನು ಸಿಗೋದಿಲ್ಲ. ಅಯ್ಯಮ್ಮ ವಿದ್ಯಾವಂತಿ ಆಗಿರೋದ್ರಿಂದ ಮಾತಾಡೋದು ಕಲ್ತ್ಕೊಂಡಿದ್ದಾಳೆ ಅಲ್ವಾ? ನೀವು ವಿದ್ಯಾವಂತರಾದ್ರೆ, ಅಲ್ಲಿ ನಾನು ಮನೆ ಒಳಗಡೆ ಹೋಗಿದ್ದೆ, ಮನೆ ಒಳಗಡೆ ನಿಮ್ಮ ಆದಿವಾಸಿಗಳ ಮನೆ ಅಲ್ಲೇ ಕೂತ್ಕೊಂಡು ಕೇಳ್ತಿದ್ದೆ. ಅವ್ರು ನಮಗೆ ಫಾರೆಸ್ಟ್ ಅವ್ರ ಕಂಡ್ರೆ ಎದುರ್ಕತ್ತಾರೆ, ನಿಮ್ ಕಂಡ್ರೆ ಎದುರ್ಕತ್ತೀವಿ. ನೀವು ವಿದ್ಯಾವಂತರಾದ್ರೆ ಎದುರ್ಕೊಳ್ಳಲ್ಲ. ನೋಡಿ, ಇವರೆಲ್ಲ ಕೂತಿದ್ದಾರಲ್ಲ, ನೀವು ಎಲ್ಲ ಆದಿವಾಸಿಗಳ, ಆದಿವಾಸಿಗಳು ಓದಿ ನೀವೆಲ್ಲ ಸ್ವಲ್ಪ ಓದ್ಕೊಂಡಿದ್ದೀರಿ, ಅದಕ್ಕೆ ಧೈರ್ಯ ಬಂದಿರೋದು ನಿಮ್ಗೆ. ಓದ್ದೆ ಹೋಗಿದ್ರೆ ಧೈರ್ಯ ಬಂದಿತ್ತು ನಿಮ್ಗೆ? ಏ ಗೊತ್ತಾಯ್ತೇನ್ರ? ಓದ್ಲೇಬೇಕು. ನಿಮ್ ತಂದೆ ತಾಯಿಗಳು ಮಾತು ಕೇಳಕ್ ಹೋಗ್ಬೇಡಿ, ವಿದ್ಯಾವಂತರಾಗ್ಲೇಬೇಕು.